ಹಾಯ್ ಗೆಳೆಯರೇ, ಇದು ಮಾರುತಿ ಸುಜುಕಿ ಕಂಪ್ನಿಯ Dzire, Swift Dzire V D I second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದರದ ಮಾಡಲ ಆ್ಯಂಡ್ ರೇಟ, ಎಷ್ಟನೇ ಓನರ, ಎಷ್ಟು ಕಿಲೋಮೀಟ್ರ್ ಆಗೈತಿ, ಏನು ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Maruti Suzuki Suzuki company Swift Dzire V D I second hand ಮಾರಾಟಕ್ಕಿದೆ. Diesel engine ಐತಿ. ಮಾಡಲ್ ಎರಡು ಸಾವಿರದ ಹದಿನೈದು ಐತಿ. ಮತ್ತು ಈಗ ಇದು ಸ್ವಿಫ್ಟ್ ಡಿಸೈರ್ ಮೂರನೇ ಓನರ, ಇನ್ನು ತೊಗೊಳೋರು ನೀವು ನಾಲ್ಕನೇ ಓನರ. ಗೆಳೆಯರು, ಮೂರನೇ ಓನರ್ ಆದ್ರೆ ಭೀ ಗಾಡಿ ಬರೀ ಒಂದು ಲಕ್ಷದ ಎಂಬತ್ತು ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಿ. ಇಷ್ಟ ಆಯ್ತಂದ್ರೆ ಸ್ವಿಫ್ಟ್ ಡಿಸೈರ್ ಗಾಡಿ ಖರೀದಿ ಮಾಡ್ಬೋದು. ಮತ್ತು ಎಲ್ಲ ಪೇಪರ್ಸ್ ಎಲ್ಲ ರನ್ನಿಂಗ್ ಇದಾವೆ ಅಂತ ಹೇಳ್ಯಾರ. ಏನೂ ರಿಪ್ಲೇಸ್ಮೆಂಟ್ ಇಲ್ಲ, ಎಕ್ಸಲೆಂಟ್ ಗುಡ್ ಕಂಡೀಷನ್ ಐತಿ ಅಂತ ಹೇಳ್ಯಾರ. L L E D display ಐತಿ ಅಂತ ಹೇಳ್ಯಾರ. ರಿವರ್ಸ್ ಕ್ಯಾಮ್ರಾ ಕೂಡ ಐತಿ. ಮತ್ತು ನಾಲ್ಕು ಫೋರ್ ವಿಂಡೋ ಅದಾವು. ಆಲ್ ಟೈರ್ ಗುಡ್ ಕಂಡೀಷನ್ ಅದಾವು. ಲೊಕೇಶನ್ ಪುತ್ತೂರು. ಪುತ್ತೂರ್ನ್ಯಾಗ ಈ ಗಾಡಿ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಈ ಕಾರ್ ಗಾಡಿ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಹಾಗೆ ಪುತ್ತೂರ್ಗೆ ಹೋಗಿ ಸ್ವಿಫ್ಟ್ ಡಿಸೈರ್ ಗಾಡಿ ನೋಡಿ ಖರೀದಿ ಮಾಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಹಾಗೆ ನಮ್ಮ Preetham Vehicles YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಇದು Swift Dzire V D I ಇದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೈದು ಮಾಡಲ್ ಐತಿ. ಆಲ್ ಪೇಪರ್ಸ್ ಎಲ್ಲ ಓಕೆ. ಐದು ಲಕ್ಷದ ಮೂವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಸ್ವಿಫ್ಟ್ ಡಿಸೈರ್ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಯ್ ಗೆಳೆಯರೇ, ಇದು ಮಹೀಂದ್ರ ಕಂಪ್ನಿದ ಜೀತೋ ಪ್ಲಸ್ ಸೆಕೆಂಡ್ ಹ್ಯಾಂಡ್, ಇದು ಕೂಡ ಮಾರಾಟಕ್ಕಿದೆ. ಪೆಟ್ರೋಲ್ ಆ್ಯಂಡ್ ಡೀಸೆಲ್ ಇಂಜಿನ್ ಎರಡು ಬರ್ತೈತಿ. ಮತ್ತು ಸಿಂಗಲ್ ಓನರ್ ಗಾಡಿ, ಕೆ ಮೂವತ್ತೈದು ಪಾಸಿಂಗ್ ಐತಿ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ. ಇನ್ಶೂರೆನ್ಸ್ ವ್ಯಾಲಿಡಿಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹನ್ನೆರಡು ತನಕ ಐತಿ.
ಮತ್ತು ಎಫ್ ಸಿ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ತನಕ ಎಫ್ ಸಿ ರನ್ನಿಂಗ್ ಐತಿ. ಲೊಕೇಶನ್ ಬೈಲಹೊಂಗಲ. ಈ ಮಹೀಂದ್ರ ಜೀತೋ ಪ್ಲಸ್ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀನಿ. ಫೋನ್ ಹಚ್ಚಿ ಬೈಲಹೊಂಗಲಕ್ಕೆ ಹೋಗಿ ಗಾಡಿ ನೋಡ್ಬೋದು. ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೀವಿ. ಹೊಚ್ಚ ಹೊಸ ಚಾನಲ್ ಐತ್ರಿ, ಸ್ವಲ್ಪ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ನಮ್ಮದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ ವಿಡಿಯೋ ಪೂರ್ತಿ ನೋಡಿರಿ, ಅರ್ಧಂಬರ್ಧ ವಿಡಿಯೋ ನೋಡ್ರಿ, ನಿಮಗೆ ದಯವಿಟ್ಟು ಏನೂ ಅರ್ಥ ಆಗಂಗಿಲ್ಲ. ಇದು ಮಹೀಂದ್ರ ಜೀತೋ ಪ್ಲಸ್ ಅದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಕೆ ಮೂವತ್ತೈದು ಪಾಸಿಂಗ್ ಐತಿ, ಸಿಂಗಲ್ ಓನರ್ ಗಾಡಿ, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ, ಎಲ್ಲ ಪೇಪರ್ಸ್ ಎಲ್ಲ ರನ್ನಿಂಗ್ ಇದಾವ ಅಂತ ಹೇಳ್ಯಾರ. ಲೊಕೇಶನ್ ಬೈಲಹೊಂಗಲ. ಪ್ರೈಸ್ ಗೆಳೆಯರೆ ಎರಡು ಲಕ್ಷದ ಅರವತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಸ್ವಲ್ಪ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಈ ಗಾಡಿ ಖರೀದಿ ಮಾಡ್ಬೋದು. ಗೆಳೆಯರೆ, ಈ ವಿಡಿಯೋದಾಗ ಒಂದು Maruti Suzuki company Swift Dzire ಹಾಕೀನಿ, ಒಂದು ಮಹೀಂದ್ರ ಕಂಪ್ನಿದ ಜೀತೋ ಪ್ಲಸ್ ಹಾಕೀನಿ. ಎರಡು ಥರದ್ದು ಬೇರೆ ಬೇರೆ ರೇಟ, ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಬರೀ ಒಂದು ನಾಲ್ಕೈದು ನಿಮಿಷದ ವಿಡಿಯೋ ಐತಿ, ಭಾಳ ಲಾಂಗ್ ವಿಡಿಯೋ ಮಾಡಿಲ್ಲ. ಅಷ್ಟು ನಾಲ್ಕೈದು ನಿಮಿಷ ವಿಡಿಯೋ ನೀವು ಆರಾಮಾಗಿ ಕೂತ್ ನೋಡಿದಂದ್ರೆ ನಿಮಗೆಲ್ಲ ಸಂಪೂರ್ಣವಾದ ಮಾಹಿತಿ ಅರ್ಥ ಆಗೈತೆ ಅಂತ ತಿಳ್ಕೊತೀನಿ. ಎರಡು ಥರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.